ನಾನೇ ಎಲ್ಲ ನನ್ನಿಂದ ಎಲ್ಲ ಅಹಂಕಾರವನ್ನು ಬಿಟ್ಬಿಡಿ ರಾಜಕಾರಣಿಗಳೇ. ಸ್ವಾಭಿಮಾನಿಗಳು ತಿರುಬಿದ್ರೆ ನಿಮ್ದೇನು ಉಳಿಯೋದನೇ ಇಲ್ಲ. ಇತಿಹಾಸ ಒಮ್ಮೆ ತಿರುಗಿ ನೋಡಿ. ಯಾರಿಗೆ ಇತಿಹಾಸ ಗೊತ್ತಿಲ್ಲ ಅವ್ರಿಗೊಮ್ಮೆ ಒಂದ್ ನಾಲ್ಕು ಮಾತುಗಳನ್ನ ಇಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ಯುವ ಪೀಳಿಗೆದು ಏನೂ ಗೊತ್ತಿಲ್ಲ. ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿಯನ್ನ ತಂದ್ರು. ಅವಾಗ ಬಹುಗುಣ ಸಾಮಾನ್ಯ ವ್ಯಕ್ತಿ ಅವರನ್ನ ಸೋಲಿಸಿದ್ರು. ಇದು ಇತಿಹಾಸ. ಇಂದಿನ ರಾಜಕಾರಣಿ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ನಂದ ಅಧಿಕಾರ ನಡಿಬೇಕು, ನಾನು ಹೇಳಿದ್ದಾಗಬೇಕಂತಲ್ಲ, ಇದು ನೋಡ್ಕೋಬೇಕು. ದೇವೇಗೌಡರು ಅವರು ಸೋತರು ತುಮಕೂರಿನಿಂದ. ಬಸವರಾಜಪ್ಪ ಸಾಮಾನ್ಯ ವ್ಯಕ್ತಿ ಆರಿಸಿ ಬಂದ್ರು. ಇನ್ನು ರಾಮಕೃಷ್ಣ ಹೆಗಡೆ ಅವರು ಸೋಲ್ಸಿದ್ದಾರೆ. ಸಿದ್ದು ನ್ಯಾಮಗೌಡ ಒಂದು ಬ್ಯಾರೇಜ್ ಕಟ್ಟಿ ಸೇಮ್ ಇದ್ರು, ನಾನೇ ಗೆಲ್ತೇನೆ ಅಂತಂದಿದ್ರು. ಎಲ್ಲಿ ಹೋತು? ಬಿ ಶಂಕರಂದ್ರು ಸೋತ್ರು. ಏಳು ಸಲ ಮಂತ್ರಿ. ಕ್ಷೇತ್ರಕ್ಕನ ಹೋಗ್ತಿರ್ಲಿಲ್ಲ. ಕೆಲವು ಗೌಡರನ್ನ ಕೆಲವು ಸಾವುಕಾರ ಹಿಡಿದು ಅವ್ರಿಗೇನೋ ಕೊಡೋದು, ಮನೆಗೆ ಹೋಗೋದು ಅಷ್ಟ ಮಾಡ್ತಿದ್ರು. ರತ್ನಮಾಲಾ ಸೌನೂರ್ ಕೈಯಲ್ಲಿ ಸೋತ್ರು. ಈ ಸತೀಶ್ ಜಾರಕಿಹೊಳಿ ಏಳುವರೆ ವರ್ಷ ಹಿಂದೆ ಅಲ್ಲಿ ಮಾರುತಿ ಅಷ್ಟಿಯವ್ರ ಜೊತೆ ಸೆಣಸಾಟ ಪ್ರಾರಂಭ ಆಗಿತ್ತು. ಸೋಲುವ ಹಂತ ಹಂತ ಇತ್ತು. ಕೇವಲ ಆರು ಅರವರ್ ನೂರಿಂದ ಸೋತಿದ್ದಾರೆ. ಯಾವಾಗ ಸೋಲ್ತೇವೆ ಅಂತ ಗೊತ್ತಾತು, ಸತೀಶ್ ಕ್ಷೇತ್ರಕ್ಕೆ ಓಡಿ ಬಂದು ಓನಿ ಓನಿ ದುಡ್ಡು ಹಚ್ಚಿದಾರೆ ಅವರು. ಚೀಲ ಚೀಲಗಟ್ಟಲೆ ದುಡ್ಡು ಹಚ್ಚಿದ್ದಾರೆ. ಅವಾಗ ಆರಿಸಿ ಬಂದ್ರು. ಅದು ಕೇವಲ ಆರ್ನೂರು ಮತಗಳ ಅಂತರದಿಂದ. ಮತ್ತು ಮಾರುತಿ ಅಷ್ಟಿಗೇರಿಗೆ ಎಲ್ಲ ಊರಿನ ಜನ ದುಡ್ಡು ಕೊಟ್ರು, ಯುವಕರು ದುಡ್ಡು ಕೊಟ್ರು, ಶ್ರೀಮಂತರು ದುಡ್ಡು ಕೊಟ್ರು. ಸತೀಶ್ ಜಾರಕಿಹೊಳಿ ಸೋಲ್ಸಲಿಕ್ಕಲ್ಲ. ಇಂಥ ಮಾರುತಿ ಅಷ್ಟಿಗೆ ಬಂದ್ರೆ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ತದೆ. ಸ್ವಾಭಿಮಾನಿಗಳವರು. ಮಾರುತಿ ಅಷ್ಟಿಗೆ ಅಂದ್ರೆ ಸಾಮಾನ್ಯ ವ್ಯಕ್ತಿ ಅಲ್ಲ, ಇಡೀ ಕರ್ನಾಟಕದಲ್ಲಿ. ಮುಂದೆ ಏನಾದ್ರು ಆರಿಸಿ ಬಂದ್ರೆ ಎರಡ್ ನೂರ ಇಪ್ಪತ್ನಾಲ್ಕರಲ್ಲಿ ಪ್ರಥಮ ಸ್ಥಾನ ಪಡಿತಾರೆ. ಹೆಂಗ ಕೋಟಾ ಶ್ರೀನಿವಾಸ ಪೂಜಾರಿ ಅದಾರಲ್ಲ ಅವರಂತೆ. ಇನ್ನು ಪ್ರಭಾಕರ್ ಕೋರೆ ಅವರು, ಅವರು ಸದಲ ಕ್ಷೇತ್ರದಿಂದ ಎಂ ಎಲ್ ನಿಂತಿದ್ರು. ಜನತಾದಳ ಪರಿವಾರದಿಂದ ಕಲ್ಲಪ್ಪ ನಮಗೇನವ್ರು ಸಾಮಾನ್ಯ ವ್ಯಕ್ತಿ, ಅಲ್ಲಿ ಅವ್ರ ಸಮಾಜನೇ ಇರಲಿಲ್ಲ. ಅದ್ರ ಬಾಂಡಿ ಕೊಂಡಿ ಎಲ್ಲ ಹಂಚಿದ್ರು ಪ್ರಭಾಕರ್ ಕೋರೆ. ಅವಾಗ ಬಾಂಡಿ ಹಂಚಿದ್ರು ಮನೆ ಮನೆಗೆ ಏನೇನ್ ಬೇಕಂತ ದೊಡ್ಡ ಖರ್ಚು ಮಾಡಿದ್ರು. ಅವಾಗ ನಲವತ್ತು ಲಕ್ಷ ಖರ್ಚು ಮಾಡಿದಾರ ಅವ್ರು. ಅವಾಗ ನಲವತ್ತು ವರ್ಷದ ಹಿಂದೆ ಜನ ಸ್ವಾಭಿಮಾನಿಗಳಂದ್ರೆ ಯಾರು ತಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಏನಾಗೈತಿ, ಮತದಾರರು ಸ್ವಾರ್ಥಿಗಳಾಗ್ತಾ ಇದಾರೆ. ಅಧಿಕಾರದ ಒಂದು ಅಧಿಕಾರ ಸಿಗ್ತೈತೆ ಅಂತ ಅನ್ಸ್ತಾ ಇದಾರ, ಮಾತಾಡ್ಲಿಕ್ಕೆ ಅನ್ಸ್ತಾ ಇದಾರ. ಯಾಕೆ ಅನ್ಸ್ಬೇಕು? ನೀವ ಅವ್ರನ್ನ ತಂದು ಕುರ್ಚಿ ಮೇಲೆ ಕುರ್ಸಿದಿರಿ, ಮತ್ ನಿಮ್ಮ ವಿರುದ್ಧನ ಎದಿ ಸೆಟ್ ನಡೀತಾನ ಅಂತಂದ್ರೆ ಎದಿ ಓದಿರಿ. ಮತ ಹಾಕೋದಂದ್ರೆ ಎದಿ ಒದ್ದಂಗನ ಅದು ಅಂತಿರ್ಬೇಕು. ಇನ್ನ ದಿವಂಗತ ಉಮೇಶ್ ಕತ್ತಿ ಅವರು, ಅವ್ರು ಸೂರ್ಯ ಚಂದ್ರ ಇರುವವರೆಗೆ ನಾನೇ ಶಾಸಕ, ನಾನೇ ಎಮ್ ಎಲ್ ಎ ಅಂತ ಹೇಳ್ತಿದ್ರು. ಏನಾಯ್ತು? ಶಶಿಕಾಂತ್ ನಾಯ್ಕ ರೈತ ಮುಖಂಡ, ಸಾಮಾನ್ಯ ಕುಟುಂಬದಿಂದ ಬಂದವರು, ಬಾಬಾಗೌಡರ ಜೊತೆಯಲ್ಲಿದ್ದವರು, ನಂಜುಂಡಪ್ಪರ ಜೊತೆಯಲ್ಲಿದ್ದವರು, ಸಾಮಾನ್ಯ ರೈತ ಕುಟುಂಬದವರು.
ಅವ್ರು ಆರಿಸಿ ಬರಲಿಲ್ಲ, ಬಂದರು. ಅಂದ್ರೆ ಮತದಾರ ಸ್ವಾಮಿ ಸ್ವಾಭಿಮಾನಿ ಆದ್ರೆ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ನು ಕೌಜಲ್ಗಿ ಅವರು ಅವರು ಕೂಡ ಸೋತ್ರು. ಇಂತ ಎಷ್ಟು ಇತಿಹಾಸ ಬೇಕು? ಜಿಲ್ಲೆನೇ ಇತಿಹಾಸನ, ರಾಜ್ಯದ ಇತಿಹಾಸ ಹೇಳಕ್ ಹೋದ್ರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಬರ ಬೇಕಾಗ್ತೈತೆ ಅದು. ರಾಹುಲ್ ಗಾಂಧಿ ಸೋಲಿಲ್ಲ, ಒಬ್ಬ ಮಹಿಳೆ ಕೈಯಲ್ಲಿ ಒಂದು ಕ್ಷೇತ್ರಕ್ಕೆ ಸೋತ್ರು, ಒಂದು ಸ ಒಂದು ಕ್ಷೇತ್ರ ಬಂದರು. ಇಂದಿರಾ ಗಾಂಧಿ ಅವ್ರು ಹಿಡ್ಕೊಂಡು ಇಲ್ಲಿ ಶಶಿಕಾಂತ್ ನಾಯ್ಕರ್ವರೆಗೆಲ್ಲ ಇನ್ನೂ ಕೆಳ ಹಂತ ಹೋದ್ರೆ ಇನ್ನೂ ಇದೆ. ಪಿ ರಾಜು ಕುಡಚಿ ಕ್ಷೇತ್ರದಲ್ಲಿ ಎರಡು ಸಲ ಎಮ್ ಎಲ್ ಎ, ನಾ ಭಾಳ ಅಭಿವೃದ್ಧಿ ಮಾಡಿದ್ದೇನೆ, ನನ್ನ ಜನ ಗೆಲ್ಸಾರಂತ ಅಹಂಕಾರದಿಂದ ಮೆರಿತಿದ್ರು, ಯಾರೂ ಮಾತಾಡ್ಸ್ತಿರ್ಲಿಲ್ಲ. ಆದ್ರೆ ತಮ್ಮನವರು ಮಹೇಶ್ ತಮ್ಮನವರು ಸೋಲಿಸ್ಬಿಟ್ರು. ಪ್ರತಿ ಕ್ಷೇತ್ರದಲ್ಲಿದೆ. ಇನ್ನು ಮುಂದಿನ ಸಲ ಐಹೊಳೆದು ಪೀರಿಯಡ್ ಇದೆ. ಐಹೊಳೆ ವಿರುದ್ಧ ಯಾರು ಬೇಕಾದವ್ರು ನಿಲ್ರಿ, ದುರ್ಯೋಧನ ಐಹೊಳೆ ವಿರುದ್ಧ ಒಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕರ ನಿಲ್ಸ್ರಿ, ಆರಿಸ್ತಿರ್ತಾರ. ಯಾಕಂದ್ರೆ ಜನರಿಗೆ ಸಾಕಾಗಿ ಹೋಗಿದೆ. ನಂತರ ಶಾಮರಾವ್ ಘಾಟ್ಗೆ ಅವ್ರನ್ನ ಪಿ ರಾಜು ಸೋಲಿಸಿದ್ರು. ಹೆಂಗ ಪಿ ರಾಜು ಏನೋ ಪಿ ಎಸ್ ಐ ಅಲ್ಲಿ ಕುರ್ಚಿ ಪಿ ಎಸ್ ಐ ಇವರು ಬಲಾಢ್ರು, ದುಡ್ಡಿತ್ತು, ಎಲ್ಲ ಹಂಚಿದ್ರು, ಸೀರೆ ಹಂಚಿದ್ರು, ಎಲ್ಲ ಹಂಚಿದ್ದಾರೆ. ಅದು ಕೂಡ ಕುರ್ಚಿ ಕ್ಷೇತ್ರದಲ್ಲಿ ಸೋತರು. ಹಿಂಗೆ ಸೋಲುಗಳ ಮೇಲೆ ಸೋಲುಗಳ ಸರಣಿಯನ್ನು ನೋಡ್ಕೋತ ಹೋದ್ರೆ ಯಾವಾಗ ಯಾವಾಗ ಸ್ವಾಭಿಮಾನ ಉಕ್ಕೇರ್ತೈತೆ ಅವಾಗ ಸೋಲ್ಸಿದಾರ, ಎದಿಗೆ ಒದ್ದಿದಾರ ಅವ್ರ ಮತದಾರ. ಸ್ವಾಭಿಮಾನಿ ಚಾನಲ್ ಇಟ್ಕೊಂಡ್ರೆ ಸ್ವಾಭಿಮಾನಿ ಆಗ್ಲಿಲ್ಲ. ಸ್ವಾಭಿಮಾನಿಗಳು ತಾವಿರ್ಬೇಕು, ಮತದಾರ ಇರ್ಬೇಕು, ಅದು ಬಹಳ ಬಹಳ ಮಹತ್ವದ್ದು. ಈಗೆಲ್ಲ ದುಡ್ಡು ಹಂಚ್ತಾರ, ನೀವು ಇದನ್ನ ಮಾಡತ್ತೀರಿ. ಡಿ ಸಿ ಸಿ ಬ್ಯಾಂಕದಲ್ಲಿ ಅದು ಆಗೋದು. ಸ್ವಾಭಿಮಾನಿಗಳಿದ್ರೆ ಕರೆಕ್ಟ್ ಮತ ಬೀಳ್ತಾವ, ಇಲ್ಲಾಂದ್ರೆ ಮತ ಬೀಳಂಗಿಲ್ಲ. ಆರು ಸಾವಿರಕ್ಕಿಂತ ಹೆಚ್ಚಿದಾವ. ಅಲ್ಲಿ ಹದಿನೈದು ಮಂದಿನ ಆರಿಸಿರ್ಬೇಕು. ಅಲ್ಲಿ ಸ್ವಾಭಿಮಾನದ ಪ್ರಶ್ನೆ ಬರ್ತೈತೆ. ಪಿ ಕೆ ಪಿ ಎಸ್ ಏನು ಡೆಲಿಗೇಷನ್ ಫಾರ್ಮ್ ಐತ್ಲ, ಅದನ್ನ ಯಾರ ಕೈಯಾಗ ಕೊಡ್ತಾರ ಅದನ್ನ ನೋಡ್ಬೇಕು. ಸ್ವಾಭಿಮಾನ ಇದ್ರೆ ಯಾರಿಗೂ ಕೊಡಂಗಿಲ್ಲ. ಏ ನಾವು ಬಂದು ನಾವು ಓಟ್ ಹಾಕ್ತಾವಂತೆ, ಇನ್ನು ಕಿಡ್ನಾಪ್ ಎಷ್ಟಾಗ್ತಾವ ಅದು ಗೊತ್ತಿಲ್ಲ. ಮುಂದಿನ ತಿಂಗಳು ಅದು ರಣರಂಗನ. ಇದು ವಿದ್ಯುತ್ ಮುಗಿತಂದ್ರೆ ಅದು ರಣರಂಗನ ಅದು. ಅಂದ್ರೆ ಎಲ್ಲಿ ದುಡ್ಡು ತಗೊಂಡ ಹಂಚತ್ತಲ್ಲ ಅವ್ರನ್ನ ಸೋಲಿಸ್ಬೇಕು, ಅದು ಬಹಳ ಮಹತ್ವದ್ದು. ಸತೀಶ್ ಜಾರಕಿಹೊಳಿ ಮುಂದಿನ ಸಲ ಸೋಲ್ತಾರೆ, ನೋಡ್ಕೋತೀರಿ. ಇವ್ರು ಬೇಕಾದ ಅಭಿವೃದ್ಧಿ ಮಾಡ್ರೆ ಸೋಲ್ತಾರೆ. ಯಾಕಂದ್ರೆ ಇವ್ರ ಮೇಲೆ ನೋಡೋರು ಅಹಂಕಾರಿಗಳು. ಸಾಮಾನ್ಯ ಜನ ಸ್ವಲ್ಪ ಮೂಲೆ ಕೂತು ಚಾ ಕುಡಿಯೋದು, ಅಲ್ಲಿ ಊಟ ಮಾಡೋದು ಮಾಡ್ತಾರೆ, ಅದು ಅದನ್ನ ವೈರಲ್ ಆಗುವಂಗೆ ಮಾಡ್ತಾರೆ ಫೋಟೋಗಳು. ಎಲ್ಲ ರಾಜಕಾರಣಿ ಇದನ್ನ ಮಾಡ್ತಾರೆ. ಆದ್ರೆ ಜನರಿಗೆ ಗೊತ್ತಿದೆ ಯಾರು ಸೋಲ್ಸ್ಬೇಕು, ಯಾರು ಸೋಲ್ಸ್ಬಾರ್ದು. ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಕಡೆ ಬರೋಣ. ಅಹಂಕಾರಿ ಮಹಿಳೆಯಾಗಿ ಪರಿವರ್ತನೆ ಹೊಂದಿದ್ದಾರೆ. ಯಾರು ಬಂದ್ರೆ ದಾದು ಕೊಡೋದಿಲ್ಲ, ನಮ್ಮಂಥ ಪತ್ರಕರ್ತ ಸೀನಿಯರ್ ಮೋಸ್ಟ್ ಅವ್ರನ್ನ ನಾವೇ ಎಲೆಕ್ಷನ್ದಲ್ಲಿ ಆರಿಸ್ತಂದೇವೆ. ಮಂತ್ರಿ ಹಾಕ ನಾವು ಹೋಗಿದ್ದು ಬೆಂಗಳೂರಿಗೆ, ನಾವು ಲಾಬಿ ಮಾಡಿದೆ. ಏ ಬಾಮ್ನಿಗೆ ಒಂದು ಜನ ಸ್ವತ್ತು ಕೊಟ್ಟು ಕಸ ಅಂತ, ಆ ಭಿಕ್ಷುಕರಿಗೆ ಹೆಂಗೆ ಕೊಟ್ಟು ಕಸ ಹಂಗ ಅಂದ್ರ ಮ ಇವ್ರು ನಾವು ಸೋಲ್ಸಾವ್ರ ಸ್ವಾಭಿಮಾನಿಗಳು ನಾವ. ಒಂದೇ ಒಂದು ಮಾತಿಗೆ ಮತ್ತೇನೋ ಹಾರ ಕೊಟ್ಟರು, ತುರಾಯಿ ಕೊಟ್ಟರು, ಹಣ್ಣು ಕೊಟ್ಟರು, ಸ್ವೀಟ್ ಕೊಟ್ಟರು, ಆ ಪಾಕೆಟ್ ಕೊಟ್ರು, ಆ ಮಾತು ಬೇರೆ. ಆದ್ರೆ ಸ್ವಾಭಿಮಾನ ಎಲ್ಲಿ ಹೋಗ್ತಿತ್ತು ಅದು? ಕರೆಸಿ ಕೂಡ್ಸಿ ಏನು ಇಲ್ಲ ಇಲ್ಲ. ಪೊಲೀಸ್ ಅಧಿಕಾರಿಗಳು ಕೂಡ ಅನ್ನಂಗಿಲ್ಲ, ಡಿ ಎಸ್ ಪಿಗಳು ಏನು ಸೊಕ್ಕದು. ಮುಂದಿನ ಸಲ ಇವ್ರು ನಾಪತ್ತೆ. ಒಬ್ಬ ಒಬ್ಬ ಸಾಮಾನ್ಯ ಸಂಜಯ್ ಪಾಟೀಲಲ್ಲ, ಯಾರೋ ಒಬ್ಬ ಸಾಮಾನ್ಯ ಮನುಷ್ಯನ ಕೊಡ್ರಿ. ಇಲ್ಲಿ ಯಾರು ಪ್ರಚಾರಕ್ಕೆ ಬರೋದು ಬೇಡ ಬೆಳಗಾವಿ ಗ್ರಾಮೀಣಕ್ಕೆ. ಯಾಕಂದ್ರೆ ಚಂದ್ರ ಹಿಟ್ಟುವಳಿ ಅವಂದು ಎರಡು ವರ್ಷ ಒಂದು ಆರು ತಿಂಗಳು ಚಲೋ ಇದ್ದ ಮನುಷ್ಯ, ಈಗ ಅಹಂಕಾರಿ, ಅವನು ಮಾತಾಡ್ಸೋರಿಲ್ಲ. ಯಾರು ಮಾತಾಡ್ಸ ಅವ ಹಿಂಗೆ ಕಣ್ಣು ನೋಡ್ತಾನವ. ಪಾಪ ಮೃಣಾಲ್ ಹೆಬ್ಬಾಳ್ಕರ್ ಇನ್ನ ಗೊತ್ತಿಲ್ಲ, ಅವನಿಗೂ ಕುರ್ಚಿ ಇದ ಮಹಿಮಾ ಸಿಕ್ಕಿಲ್ಲ. ಎಂ ಪಿ ಆರ್ಸಿ ಬಂದ್ರೆ ಅವನು ಅದನ್ನ ಮಾಡವ. ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಸೊಕ್ಕಿದೆ ನಿಮ್ಗೆ? ನೀವು ಹೋಗಿ ನೋಡ್ರೊಮ್ಮೆ, ನೋಡ್ರೊಮ್ಮೆ ಸ್ವಲ್ಪ ಅವ್ರ ಮಾತುಗಳು ಹೆಂಗೆ ನೋಡ್ರಿ, ಎಷ್ಟು ದುರಹಂಕಾರ, ಎಷ್ಟು ಅಹಂಕಾರ. ಇಂಥವ್ರು ಭಾಳ ಮಂದಿ ಇದಾರೆ, ಒಬ್ರ ಒಬ್ರಲ್ಲ. ನಾವು ಇವ್ರ ಬಗ್ಗೆ ಅಲ್ಲ, ಇತಿಹಾಸವನ್ನ ಜನರಿಗೆ ತಿಳಿಸ್ಬೇಕಾಯ್ತು. ಒಮ್ಮೆ ಹೋಗಿ ನೋಡ್ರಲ್ಲ, ಅಲ್ಲಿ ಪಬ್ಲಿಕ್ದಾಗ ಹೆಂಗಿರ್ತಾರ, ಮನ್ಯಾಗ ಹೆಂಗಿರ್ತಾರ, ಮತ್ತು ಕೆಲಸ ಸುಟ್ಕೇಸನ, ಇಲ್ಲಿ ಸುಟ್ಕೇಸನೂ ಕೆಲಸ ಮಾಡತ್ತಿತ್ತಿಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಕಡೆ. ಮತ್ತು ನಂದ ನಡಿಬೇಕು, ನಾನೇ ಎಲ್ಲ, ನನ್ನಿಂದ ಎಲ್ಲ, ನನ್ನ ಲೆಟರ್ನ ನಡಿಬೇಕಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ ಮೌಖಿಕವಾಗಿ ಮತ್ತು ಲೇಖನಿ ಮುಖಾಂತರನು ಕೊಟ್ಟಿದ್ದಾರೆ. ಕೊಡಕ್ಕೆ ಬರಂಗಿಲ್ಲ, ನಾನು ಹೇಳಿದ್ದೆ ಕೆಲಸ ಆಗ್ಬೇಕಂತ ಕೊಡ್ಲಿಕ್ಕೆ ಬರೋದಿಲ್ಲ. ಸರ್ಕಾರದ ಆದೇಶ ಉಲ್ಲಂಘನೆ ಆಗ್ತೈತಿ, ಯಾರು ಕೇಳೋರು ಯಾರು? ಡಿ ಕೆ ಶಿವಕುಮಾರ್ ಇವ್ರು ಹಿಂದಿದ್ದಾರೆ, ಮುಖ್ಯಮಂತ್ರಿ ಅಸಹಾಯಕ ಸಿದ್ದರಾಮಯ್ಯ ಅವರು. ಇತಿಹಾಸ ಕರ್ನಾಟಕದ ಇತಿಹಾಸ ಅಲ್ಲ, ಬೆಳಗಾವಿ ಇತಿಹಾಸ ಅಂತ ತೆಗೆದು ನೋಡ್ರಿ, ಎಲ್ಲ ಕಡೆ ಸೋತ್ಯಾರ. ಮಾಳಿಗೆ ಅವರು, ಸಿ ಮಾಳಿಗೆ ಅವರು, ಅವ್ರು ಕೆಲವೇ ಮಾತುಗಳನ್ನ ಕೇಳ್ತರು. ಮೂರು ಸಲ ಎಮ್ ಎಲ್ ಎ, ಅವಾಗ ನಾನೇ ಎಮ್ ಎಲ್ ಎ ಆರಾಮನ ಆರಿಸಿ ಬರ್ತೇನಂತ ಆರಾಮ್ ಕೂತ್ರು. ಇಲ್ಲಿ ಶಿವಾಜ್ ಸುಂಡ್ಕರ್ ಬರ್ತಾರಂತ ಅವರು, ಅವಾಗ ಬೆಳಗಾವಿ ಗ್ರಾಮೀಣ ಅಂತಿತ್ತು, ಶಿವಾಜ್ ಸುಂಡ್ಕರ್ ಬರ್ತಾರ ಅಲ್ಲಿ ಒಮ್ಮೆ. ನಂತರ ಒಬ್ಬ ರೈತ ಮುಖಂಡನು ಇವ್ರ ವಿರುದ್ಧ ಆರಿಸಿ ಬಂದರು. ನಂತರ ಅಭಯ್ ಪಾಟೀಲ್ ಹೆಸರೇ ಇರಲಿಲ್ಲ. ಗೆದ್ರೆ ಶಿವಾಜಿ ಸುಂಡ್ಕರ್ ಗೆಲ್ಬೇಕು, ಇಲ್ಲಾಂದ್ರೆ ಎಸ್ ಸಿ ಮಾಳಿಗೆ ಅವ್ರು ಗೆಲ್ಬೇಕು ಅಂತ ಪರಿಸ್ಥಿತಿ ಇತ್ತು. ಏನಾಯ್ತು, ನಾಲ್ಕು ಸಲ ಸೋತ್ರು. ಒಮ್ಮೆ ಎಮ್ ಎಲ್ ಸಿ ಬ್ಯಾಡ ಅಂದ್ರೆ, ಎಮ್ ಎಲ್ ಸಿ ಬ್ಯಾಡ್ರಪ್ಪ ಅಂತ ಆ ದೇಶಪಾಂಡೆ ಕೇಳ್ಬೇಕಲ್ಲ, ದೇಶಪಾಂಡೆ ಇವ್ರ ಕೊಳಗೆ ಹಾಕಿಬಿಟ್ರು. ಇವ್ರು ಹಂಚಾಕ ಹುಡು ಸಣ್ಣ ಸಣ್ಣ ಹುಡುಗರನ್ನ ಕಳಿಸಿರು, ಮುಗಿದು ಹೋತು. ನಿಲ್ಬಾರ್ದಾಗಿತ್ತು ಎಮ್ ಎಲ್ ಸಿಗೆ.
ಎಲ್ಲ ಎಡುತ್ತಾರೆ ರಾಜಕಾರಣಿಗಳು, ಅದು ಅಹಂಕಾರ ಇರಲಿಲ್ಲ. ಎಸ್ ಸಿ ಮಾಳಿಗರು ಕಿವಿ ಕೇ ಕೊಟ್ಟು ಕೇಳ್ತಿದ್ರು, ಹಾ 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 ನಿಂದ ಕರೆ, ಉಳ್ದಂದೆಲ್ಲ ಸುಳ್ಳು. ಹಂಗಾಗಿ ಅವ್ರು ಸುತ್ತಿದ್ದಾರೆ. ಅಹಂಕಾರಿಗಳಲ್ಲ ಅವರು, ಸ್ವಾಭಿಮಾನಿಗಳಲ್ಲ. ಸ್ವಾಭಿಮಾನಿಗಳಿದ್ರು ಎಲ್ಲರೂ ಬರ್ರಿ, ಎಲ್ಲ ಕೂಡ್ರಿ, ಎಲ್ಲ ಎಲ್ಲರಿಗೂ ಒಂದೇ ನಮ್ಮನಿ ಟ್ರೀಟ್ ಮಾಡ್ತಿದ್ರು ಅವ್ರು. ದೊಡ್ಡವ್ರು ಒಂದು ಸ್ವಲ್ಪ ಒಳಗೆ ಹೋಯ್ತಿದ್ರು, ಒಂದು ಎರಡು ನಿಮಿಷ ಮಾತಾಡಿ ಕಳಿಸ್ತಿದ್ರು. ಖರೆ ನೀವು ಹೊರಗೆ ಹೋಗ್ರಿ ಅಂತಿಲ್ಲ, ಬಂದ್ ಕೂಡಲೇ ಚಹಾ ಬಿಸ್ಕೆಟ್ ಅದು ಇದು ಎಲ್ಲ ವ್ಯವಸ್ಥೆ ಇತ್ತು. ಆದರೂ ಸೋಲಿಸಿದ್ರೆ ಯಾಕೆ? ಕೆಲವೊಂದು ತಂತ್ರಗಾರಿಕೆಯಲ್ಲಿ ಇವರು ಸೋತು, ಮತ್ತು ಜನರ ಕೆಲಸಗಳದ್ದು ಸ್ವಲ್ಪ ಆಗ್ತಾ ಇರಲಿಲ್ಲ, ಅದೊಂದು ಇತ್ತು. ಈಗ ಇದು ಹಂಗೆ ಇದೆ, ಲಕ್ಷ್ಮೀ ಹೆಬ್ಬಾಳ್ಕರ್ದು ಹಂಗ ಪರಿಸ್ಥಿತಿ ಇದೆ, ಅಭಯ ಪಾಟೀಲ್ರು ಅದೇ ಪರಿಸ್ಥಿತಿ ಇದೆ ದಕ್ಷಿಣದಾಗ. ಅಲ್ಲೂ ಕೂಡ ಅವರು ಹೊರಗೊಂದು ಒಳಗೊಂದು, ವೇದಿಕೆ ಮೇಲೆ ಒಂದು, ಭಾಷಣ ಒಂದು, ಮಿಲಾಪ ಕುಸ್ತಿ ಬೇರೆ, ಅವರು ಸೋಲ್ತಾರೆ. ಯಾಕಂದ್ರೆ ಅಹಂಕಾರಿ. ಅನಿಲ್ ಬೆನಕೆ ಹೆಂಗ್ ಸೋತ್ರು ಅವರು ಅಹಂಕಾರ. ನಾನೇ ಎಮ್ ಎಲ್ ಎ, ಅಧಿಕಾರಿಗಳು ಬೇಯಾಕ ಶುರು ಮಾಡ್ರು. ಯಾವುದು ಮಾಸ್ಟರ್ ಪ್ಲಾನ್ ಅಧಿಕಾರಿಗಳು, ಏ ಬರ್ಯೋ ಅಲ್ಲಿ ಏನ್ ಮಾಡ್ತಾರೆ, ಕಂಬಕ್ಕೆ ಕಟ್ಟಾಕ್ರು ಅಂತ. ಇವ್ರು ಬರೋಬ್ಬರ ಕಟ್ಟಿ ಹಾಕಿರು. ರವಿ ಪಾಟೀಲ್ ಟಿಕೆಟ್ ತಂದ್ರು, ಯಾಕಂದ್ರೆ ಸೊಕ್ಕ ಭಾಳ ಐತಿ ಮತ್ತು ಬಿಜೆಪಿ ಕಾರ್ಯಕರ್ತನಿಗೆ ಇವರು ಇದನ್ನ ಬೆಲೆ ಕೊಡ್ಲಿಲ್ಲ. ಇನ್ನು ಅನಸಾಬ್ ಜೊಲ್ಲೆ ಕಡೆ ಬರೋಣ, ಅವ್ರು ಹೆಂಗ್ ಸೋತ್ರ? ಅವರು ಅಹಂಕಾರಿ. ಬಿಜೆಪಿ ಕಾರ್ಯಕರ್ತರು ಬಂದ ನೋಟ್ಬುಕ್ದಾಗ ಹೆಸರು ಬರಿಬೇಕಂತ, ನಂಬರ್ ಹತ್ತಿರ ಬರ್ಬೇಕಂತ ಗೆಲ್ಲಿಸಿದವ್ರು ಅವ್ರ. ನೋಟ್ಬುಕ್ದಾಗ ಬರ್ದು ಹೆಸರು ಬರ್ದು ಮೊಬೈಲ್ ನಂಬರ್ ಬರ್ದು ಕರ್ದಾಗ ಒಳಗೆ ಬರ್ಬೇಕಂತ. ಇದ್ಯಾವ ನ್ಯಾಯ? ಅದು ಸೋಲ್ಸಿಬಿಟ್ರು. ಏನು ಪ್ರಭಾಕರ್ ಕೋರೆ ಅವರು ಅಥವಾ ಕವಟಗಿಮಠ ನಡುವು ಬಂದ ಏನು ಸೋಲ್ಸಂತೇಳಿ ಏನು ಹೇಳಿರ್ಲಿಲ್ಲ, ಸುಮ್ಮ ಗಪ್ ಕೂತಿದ್ರು, ಅವರೇ ಸೋಲ್ತಾರಂತೇಳಿ. ಅವರು ಸ್ವಲ್ಪ ಉಪ್ಪ ಖಾರ ಹಚ್ಚಿರು, ಆದ ಮಾತು ಬೇರೆ. ಆದ್ರೆ ಅನಸಬ್ ಜೊಲ್ಲೆ, ಅನಸಬ್ ಎಷ್ಟು ಅಹಂಕಾರ ನಿಮ್ಗೆ ಗೊತ್ತದೆ. ಹೋಗಿ ನೋಡ್ರಿ, ಇನ್ನೂ ನೋಡ್ರಿ, ಇನ್ನೂ ನಾವು ಚೀಫ್ ಮಿನಿಸ್ಟರ್ ಟೈಪನ್ನ ಅಡ್ಡಾಡ್ತಾರೆ. ರೊಕ್ಕ ಸೊಕ್ಕ ಒಂದು ಮುಂದಿನ ಸಲ ಯಾರು ಬೇಕಾದ್ರೆ ನಿಲ್ರಲ್ಲ ಅಲ್ಲಿ. ಪ್ರಿಯಾಂಕಾ ಜಾರಕಿಹೊಳಿ ಫಿಕ್ಸನ ಅಲ್ಲಿ. ಆದ್ರೆ ಅವ್ರಕ್ಕಿಂತ ಸ್ಟ್ರಾಂಗ್ ಒಬ್ಬ ಸ್ವಾಭಿಮಾನಿ ಇರ್ಬೇಕು. ಹೊರಗಿನವ್ರು ಯಾಕೆ ಬರ್ಬೇಕು ಇಲ್ಲಿ, ನಾವು ಸ್ವಾಭಿಮಾನಿಗಳು ಅಂತ ಎಬ್ಬಿಸಿಬಿಟ್ರೆ ಮುಗಿದು ಹೋತಲ್ಲಿ. ಶಂಕರನ ಪರಿಸ್ಥಿತಿ ಏನಾತ ಹಿಂಗಾಗಿದೆ. ನಮ್ಮ ಊರಾಗ ಭೇಟಿ ಆಗಲ್ಲ, ಅದಕ್ಕೆ ಮೂವತ್ತು ಮತ ಹಾಕಂಗಿಲ್ಲ ಅಂತ ಹೇಳಿದ್ರು. ಪ್ರಭಾಕರ್ ಕೋರೆ ಅವ್ರು ಏನೋ ಒಂದು ಸಣ್ಣ ಮಾತು ಹೇಳಿದ್ರು, ನೀ ಬಂಗಾರ ಚಮಚೆ ಬಾಯಲ್ಲಿ ಇಟ್ಕೊಂಡು ಹುಟ್ಟಿರ್ಬೇಕು, ನಾವು ನಿಮ್ಮ ತಾಕತ್ ತೋರಿಸ್ತೇವೆ ಅಂತ ಓಂ ಪ್ರಕಾಶ್ ಕನಗಲ್ ಪಾಪ ಒಂದು ಎಲ್ಲೋ ಮೂಲ್ಯಾಗ ಒಂದು ಕೇರೂರು ಹಳ್ಳ್ಯಾಗ ಹೇಳ್ಬಿಟ್ಟ. ಅದು ಗೊತ್ತಾತು, ಆಯ್ತು ನೀನು ತೋರಿಸ್ತೇನಂತೆ. ಅಪ್ಪನ ಮಕ್ಕಳನ್ನ ಒಟ್ಟ ಬರೋನು ಕೊಡ್ಲಿಲ್ಲ, ಪ್ರದೀಪ್ ಕನಗಲ್ ಸಹಿತ ಬರೋ ಕೊಡ್ಲಿಲ್ಲ. ರಾಯಬಾಗ್ ಹೋದ್ರು ಓಂ ಪ್ರಕಾಶ್ ಕನಗಲ್ ಅಲ್ಲಿ ಸೋತ್ರು, ಚಿಕ್ಕ ನೀರಾವರಿ ಮಂತ್ರಿ ಇದ್ರು, ಏನೋ ವಶೀಲಿ ಮಂತ್ರಿ ಮಾಡಿದ್ರು. ಅಂದ್ರೆ ಇಲ್ಲಿ ಏನು ಹೇಳೋದಂದ್ರೆ ರಾಜಕಾರಣಿ ಅಹಂಕಾರ ಬರಲ್ಲ. ಐದೇ ವರ್ಷ ನಿಮ್ದ ಅಧಿಕಾರಿಗಳ ಮೇಲೆ ಏನು ದರ್ ತೋರಿಸ್ತಾರೆ ನೀವು? ಮೂವತ್ತ ಮೂವತ್ತೈದು ವರ್ಷ ಸೇವೆ ಮಾಡಿರ್ತಾರ ಅವರು. ಅವ್ರೇನು ತಿರುಗಿ ಬಿದ್ರೆ ಮುಗಿದು ಹೋತ್ ನಿಮ್ಮ ಕತೆ. ಒಬ್ಬ ಎಷ್ಟೋ ಪಿ ಎಗಳನ್ನ ಕೆಡವಿದಾರ.
ಪಿ ಎಗಳನ್ನು ಕೆಡವಿದ್ದಾರೆ. ಸತೀಶ್ ಜಾರಕಿಹೊಳಿ ಪಿ ಎಗಳು ಎಷ್ಟು ಸೊಕ್ಕಿನವರು ನಿಮ್ಗೆ ಗೊತ್ತೈತೆ. ಸ್ಟೇಷನ್ದಾಗ ಹೋದ್ರೆ ಸ್ಟೇಷನ್ ಪಿ ಎಸ್ ಐ ಎದ್ ನಿಲ್ಬೇಕು. ಸತೀಶ್ ಜಾರಕಿಹೊಳಿ ಗಮನಿಸ್ಬೇಕ. ಇಲ್ಲ ನೀವು ಸೋಲ್ತಾರೆ, ಎಲ್ಲರಿಗೂ ಗೊತ್ತಿದೆ. ಲಕ್ಷ್ಮೀ ಸೋಲ್ತಾರೆ, ಇವರು ಸೋಲ್ತಾರೆ. ಅದಕ್ಕೆ ಇಂಥವ್ರನ್ನ ತೆಗೆದ ಬೇರೆಯವ್ರು ನೇಮಿಸ್ಬೇಕಲ್ಲ. ಪ್ರಕಾಶ್ ಹುಕ್ಕೇರಿ ಅದಾರ, ಸೊಕ್ಕಿನ ಮನುಷ್ಯ ಅಲ್ಲ, ಅದು ಸಿಟ್ಲಿ ಮಾತಾಡ್ತಾರ, ಮತ್ತೇನಿಲ್ಲ, ಏನು ಏನು ಮಾಡೋದೆಲ್ಲ ಮಾಡೇ ಬಿಡ್ತಾರೆ. ಪ್ರಭಾಕರ್ ಕೋರೆ ಹಂಗಿಲ್ಲ, ಅವು ಅಹಂಕಾರಿ ದುರಹಂಕಾರಿ ಮನುಷ್ಯ. ಅವನು ಅವನ ಮುಂದೆ ಕೈ ಕಟ್ಟಿ ನಿಲ್ಬಾರ್ದು. ಪ್ರಭಾಕರ್ ಕೋರೆ ಅವ್ರ ಮುಂದೆ ಕೈ ಕಟ್ಟಿ ಯಾರು ನಿಲ್ಬಾರ್ದು. ನೀವು ನೋಡ್ರಪ್ಪ, B A B Ed M A M Ed ಮಾಡಿರ್ತಾರೆ ಇವರು. ಡೂಪ್ಲಿಕೇಟ ಇದನ್ನ ಮಾಡಿ ಬಿ ಕಾಮ್ ಸರ್ಟಿಫಿಕೇಟ್ ಪಾಸ್ ಆದವ್ರು. ಎಲ್ಲಿ ಲಿಂಗರಾಜ್ ಕಾಲೇಜಾಗ ಇವರು ಆಫೀಸ್ದಾಗ ಪರೀಕ್ಷೆ ಬರಿತಿದ್ರು. ಅಲ್ಲಿ ಹೋದ್ ಇವ್ರಿಗೆ ಇದನ್ನ ಕೊಡ್ಬೇಕು, ಉತ್ತರ ಕೊಡ್ಬೇಕೆಲ್ಲ, ಇಂಥ ಡಿಗ್ರಿ ಇವ್ರದ್ದು. ಅದಕ್ಕೆ ಮತದಾರಿಗೆ ಏನು ಹೇಳೋದು ಅಂತಂದ್ರೆ, ಎಲ್ಲಿ ಎಲ್ಲಿ ಇಲೆಕ್ಷನ್ ನಡೀಲಿ, ಹುಕ್ಕೇರಿ ವಿದ್ಯುತ್ ಸಹಕಾರದಲ್ಲಿ ನಡೀಲಿ ಅಥವಾ ಹೀರಾ ಸಕ್ಕರೆ ಕಾರ್ಖಾನೆ ನಡೀಲಿ ಅಥವಾ ಎದಕ್ಕೂ ನಡೀಲಿ, ಅಲ್ಲಿ ಡಿ ಸಿ ಬ್ಯಾಂಕ್ ನಡೀಲಿ ಅಥವಾ ಏನು ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ಏನು ಇದಲ್ಲ ವಿಧಾನಸಭಾ ಚುನಾವಣೆ, ಅವಾಗ ಮತದಾರ ಜಾಗೃತ ಆಗ್ಬೇಕು. ಮತದಾರ ಏನಾರ ದುಡ್ಡು ತೊಗೊಂಡ್ರೆ ಮುಗೀತು ನಿಮ್ಮ ಕತೆ. ನೀವು ಸ್ವಾಭಿಮಾನಿಗಳು ಅನ್ಕೋತ ಕೊಂಡೋದ್ ನೀವು. ಎಷ್ಟು ಎಷ್ಟು ದಿವ್ಸ ಬರೋದೈತಿ ನಿಮ್ಗೆ? ಒಂದು ಸಾವಿರ ಕೊಟ್ರಂತ್ರಿ, ಎರಡು ಸಾವಿರ, ಎರಡು ದಿವ್ಸ ಬರೋದೈತಿ. ಐದು ವರ್ಷದ ಲೆಕ್ಕ ಹಾಕಿರಲ್ಲ, ಒಂದು ದಿವ್ಸಕ್ಕೆ ಪಗಾರ ಎಷ್ಟು ಬಂತು? ಐದು ಪೈಸೆ ಉಳಿತೈತಿ ನಿಮಗೆ. ನೀವು ಐವತ್ತು ರೂಪಾಯಿ ಖರ್ಚು ಮಾಡ್ತಿರ್ತಾರೆ ಅಥವಾ ಐದ್ನೂರು ರೂಪಾಯಿ ಖರ್ಚು ಮಾಡ್ತಿರ್ತಾರೆ ದಿವ್ಸಕ್ಕೆ. ಐವತ್ತು ಪೈಸೆ ಸಾಲ ಈಗ ಗುಲಾಮಗಿರಿ. ಎಂತ ಮತದಾರ ನೀವು? ಮತ್ತು ಮತದಾರ ಜಾಗೃತ ಆಗ್ಬೇಕು, ಸ್ವಾಭಿಮಾನಿಗಳಾಗ್ಬೇಕಂತ ಸರ್ಕಾರ ಎಷ್ಟು ಖರ್ಚು ಮಾಡ್ತಿದೆ, ಚುನಾವಣೆ ಆಗಿದ್ರೆ ಎಷ್ಟು ಖರ್ಚು ಮಾಡ್ತಾರೆ, ದೊಡ್ಡ ಪ್ರಮಾಣದಲ್ಲಿ ಖರ್ಚು ಮಾಡ್ತಾರೆ ಅವರು. ಆದ್ರೂ ಕೂಡ ಮತದಾರ ಮತ್ತ ಏ ಇಂದು ಇಂದಿಗೆ ನಾಳೆ ನಾಳೆಗೆ ಇಂದು ನಮ್ಮದೇ ಅಂತೇಳಿ ಪಟ್ನ ಇಟ್ಟು ಒಂದು ಕಿಶ ಆ ಕಡೆಗೆ ನೋಡಿ ಕಿಶ ಹಾಕೊಂಡ್ ಬಿಡ್ತಾರ. ಅವ್ರ ಮಕ್ಕಳು ಎರಡು ಇಲೆಕ್ಷನ್ ಈ ಮಧ್ಯಾಹ್ನ ಎರಡು ದಿವಸ ಇರ್ತಾರೆ, ರಾತ್ರಿ ಬಂದು ಅವ್ ಏಜೆಂಟ್ ಎಲ್ಲೆಲ್ಲಿ ಹಚ್ಬೇಕೆಲ್ಲ ಬರೋಬ್ಬರ ಹಚ್ಚಿ ಬಾಗಲ ಬಡದ್ ತೆಗೆದು, ನೀವು ಬಾಗಲ ತೆಗಿತೀರಿ, ಬಾರಕ್ಕ ಬಾಗಲ ತೆಗಿತೀರಿ ರೊಕ್ಕ ಸಲಾಗಿ. ಮ ಲಕ್ಷ್ಮಿ ಕಾಯಮನ ನಿಮ್ಮ ಮನೆಗೆ ಬರ್ತಾನಂದ್ರ ಬಾಗಲನ ಹಿಕ್ಕಿರ್ತಾರಲ್ಲ ಅವಾಗ. ಅದು ಇದು ಬೇಕು, ಕರೆ ಕರೆ ಬೇಕ, ಸುಳ್ ಸುಳ್ಳು ಲಕ್ಷ್ಮಿ ಬ್ಯಾಡ ನಿಮಗೆ. ಇಲ್ಲಿ ಇವತ್ತಿನ ವಿಷಯ ಅಂತಂದ್ರ ಈ ಏನು ಯುವ ಮತದಾರ ಅದಾರ ಮತ್ತು ಯುವಕರು ಏನಿದಾರಲ್ಲ, ಮೂವತ್ತೈದು ವರ್ಷ ಒಳಗಿನವ್ರು ಹೇಳತ್ತೈತಿ, ಮೂವತ್ತೈದು ವರ್ಷ ಮೇಲೆ ಎಲ್ಲ ಗೊತ್ತೈತಿ, ನಾ ಏನ್ ಕತೆ ಹೇಳತ್ತೇನೆ ಎಲ್ಲ ಗೊತ್ತೈತಿ. ಆದ್ರ ಹದಿನೆಂಟರಿಂದ ಮೂವತ್ತೈದು ವರ್ಷ ಒಳಗಿದಾರಲ್ಲ ಅವರ ದೇಶ ಆಳ್ಬೇಕು ಮುಂದೆ, ಯುವಕರ ದೇಶದು. ಅವ್ರ ಸಲಾಗಿ ಇದು ವಿಡಿಯೋ ಮಾಡ್ಬೇಕಾಯ್ತು. ನಾವು ಲೇಕ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನಂಗಿಲ್ಲ. ಯಾಕಂದ್ರೆ ವೈರಲ್ ಎತ್ತದ ಮಾಡ್ತೀರಿ, ಕರೆ ಎತ್ತಂದ್ರೆ ಮಾಡೇ ಮಾಡ್ತೀರಿ. ಯಾಕಂದ್ರೆ ಮಾರುತಿ ಅಷ್ಟಿಗಿದ್ದು ಮಾಡಿದಾಗ ಈಗ ಅರವತ್ತು ಸಾವಿರ ಜನ ನೋಡೈತಿ ದಿವಸ. ಅಂತ ಒಬ್ಬ ಪವರ್ಫುಲ್ ನಾಯಕ, ಸ್ವಾಭಿಮಾನಿ. ಮುಂದೆ ಅವ್ರನ್ನ ಸ್ವಾಭಿಮಾನ ಅವ್ರನ್ನ ಗೆಲ್ಲಿಸ್ತೈತಿ. ಹೋದ ಸಲ ಏನೋ ಸ್ವಲ್ಪ ಗಡಬಡಾಗಿದೆ ಅಷ್ಟೇ, ಇವ್ರ ತಕ್ಕದ್ ಗೊತ್ತಿರಲಿಲ್ಲ. ಏ ಬಸವರಾಜ್ ಹುಂದ್ರಿ ಅವರು ಬಿಜೆಪಿ ಟಿಕೆಟ್ ತೊಗೊಂಬಂದ್ರು, ಆ ಮಾತು ಬೇರೆ. ಇವ್ರು ಜೆ ಡಿ ಎಸ್ ಅಂತ ತೊಗೊಂಬಂದ್ರು, ಆದ್ರೂ ಕೂಡ ಹೆಚ್ಚು ಮತವನ್ನು ಪಡೆದ್ರು ಅವರು. ಸೆಕೆಂಡ್ ನಂಬರ್ ಅವರೇ ಇದ್ರು.
ಸತೀಶ್ ಜಾರಕಿಹೊಳಿನ ಇವ್ರ ಇಬ್ಬರನ್ನು ಓಡಿಸಿ British divide and rule policy ಮಾಡಿ ಅಲ್ಲಿ ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಹೇಳಿದ್ರು, ಮಾರುತಿ ಅಷ್ಟಿಗೆ ನೀವು ಟಿಕೆಟ್ ಸಿಗದಂಗೆ ನೋಡ್ಕೋರಿ ಅಂಥೇಳಿ ಬಿ ಎಸ್ ವೈನ ಅಲ್ಲಿ ಅಮಿತ್ ಶಾನ ಅವ್ರು ಇವ್ರು ಹಿಡಿದು ಅಲ್ಲಿ ಬಿ ಫಾರ್ಮ್ ಬದಲಾಯಿಸಿರು. ಇಲ್ಲ ಕೊನೆವರೆಗೆ ಮಾರುತಿ ಅಷ್ಟಿಗಿದ್ದ ಬಿ ಫಾರ್ಮ್ ಇತ್ತು. ಅವಾಗ ಹುಂದ್ರಿ ಅಂತಂದ್ರೆ ನಾನು ನಾವು ಆರಿಸಿ ಬರ್ತೇವೆ, ಯಾಕಂದ್ರೆ ಹುಂದ್ರಿ ಕಾಂಟ್ರಾಕ್ಟರ್ ಇದ್ದಾರೆ ಅವರು, ಗಟ್ರ ರೆಡಿ ಮಾಡೋದು, ನಂತರ ರಸ್ತೆ ರೆಡಿ ಮಾಡೋದು ಅವರು ಕಾಂಟ್ರಾಕ್ಟರ್ ಅವರು, ಅವ್ರನ್ನ ಕೊಟ್ರೆ ನಾ ಗೆದ್ದು ಬರ್ತೇವೆ ಅಂತ. ಅವ್ರು ಇವ್ರು ಮೂವತ್ತು ತೊಂಬತ್ತು ಸಾವಿರ ಮೇಲೆ ಲೀಡ್ ಬಂತು ಅಂತ ಎಲ್ಲ ಸುಳ್ಳದು. ತೊಂಬತ್ತು ಸಾವಿರ ಯಾಕೆ ಲೀಡ್ ಆಯ್ತಂದ್ರೆ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಮಾಡಿದ್ರಿಂದ. ಮತ್ತು ಬ್ರಿಟಿಷರೇನು ಭಾರತ ಬಿಟ್ಟ ಹೋಗುವಂಥ ಹೊತ್ತಿನಲ್ಲಿ ಅವ್ರೇನು ಮಾಡಿದ್ರು, ಅವರು ಇದನ್ನ ಮಾಡಿ ಹೋಗ್ಯಾರ. ಮತ್ತು ಜಾರಕಿಹೊಳಿ ಅವ್ರು ಇದನ್ನ ಮಾಡತ್ತಾರ, ಒಬ್ಬ ಲಿಂಗಾಯತನ ಹೆಗ್ಸ್ ಮೇಲೆ ಹೆಗಲ ಮೇಲೆ ಇಟ್ಟು ಇನ್ನೊಬ್ಬರನ್ನ ಬಡಿಯತ್ತಾರ. ಅವ್ರಷ್ಟೇ ಅಲ್ಲ, ಎಲ್ಲರೂ ಅದೇ ಮಾಡತ್ತಾರ, ಪ್ರತಿಯೊಬ್ಬರು ಅದೇ ಮಾಡತ್ತಾರ. ಈಗ ರಮೇಶ್ ಕತ್ತಿಗೆ ಬಿಸಿ ಐತೈತಿ ಅಂದ್ಕೊಳ್ಳೆ ನಾವು ಲಿಂಗಾಯತರು ಸ್ವಾಭಿಮಾನಿಗಳು ಹೊರಗಿನವ್ರು ಅನ್ನತ್ತಾರ. ಇಲೆಕ್ಷನ್ ಬಂದಾಗ ಅಟ್ಟ ಹೊರಗಿನ ಒಳಗಿನ. ಮತ್ತೆ ಇಲ್ಲಿ ಒಂದು ನೌಕರಿ ಕೊಡಂದ್ರೆ ಎಷ್ಟು ರೊಕ್ಕ ತಂದೆ ಅಂತ ಬ್ಯಾಗ ಕೇಳವ್ರ ರಮೇಶ್ ಕತ್ತಿ ಆಗಲಿ ಯಾರೋ ಆಗಲಿ. ಈ ಬಾಲಚಂದ್ರ ಜಾರಕಿಹೊಳಿ ಹೇಳ್ತಾರ ಡಿ ಸಿ ಬ್ಯಾಂಕ್ದಾಗ ಒಂದೂರ ಐವತ್ತೈದು ಸೀಟ್ ತುಂಬದೆ ನನ್ನ ಕಡೆನೇ ಡೈರೆಕ್ಟ್ ಬರ್ರಿ ಅಂತ. ಅಂದ್ರೆ ಡೈರೆಕ್ಟ್ ಅಲ್ಲಿ ಕೊಡ್ರಿ, ಇಲ್ಲಿ ಬಿಸ್ಕೆಟ್ ತಿನ್ನಾಕ ಚಾ ತಿನ್ನಾಕ ಚಾ ಕುಡಿಯಾಕ ಇವ್ರು ಇರಲಿ ಡಿ ಸಿ ಸಿ ನಿರ್ದೇಶಕರು. ಮತ್ತು ಪಿ ಕೆ ಪಿ ಎಸ್ ಪರಿಸ್ಥಿತಿ ಏನೈತಿ, ಅವ್ರು ಡೆಲಿಷನ್ ಮೆಂಬರ್ ಒಂದು ಮಾಡಿದಾರಲ್ಲ, ಎಲ್ಲರೂ ಒಬ್ಬನ ಕಳಿಸ್ಬೇಕು ಹೋಟಿಂಗ. ಆ ಒಬ್ಬನಿಗೆ ಎಷ್ಟೆಷ್ಟು ಐದೈದು ಲಕ್ಷ ಕೊಡ್ತಾರಂತ ಸುದ್ದಿ ಇದೆ. ಮತ್ತು ಸ್ವಾಭಿಮಾನಿ ಎಲ್ಲಿ ಹೋತು ಅಂದ್ರೆ ವಿವೇಚನೆ ಕಳ್ಕೊಂಡಿರ್ತಾರೆ ಅವ್ರ, ಹಕ್ಕು ಚ್ಯುತಿ ಆಗ್ತೈತೆ ಅದು ನಿರ್ದೇಶಕರದು. ಆದ್ರೆ ಹಕ್ಕು ಚ್ಯುತಿ ಆದ್ರೆ ಏನು ಮಾಡಕ್ಕೆ ಸಾಧ್ಯನೇ ಇಲ್ಲ. ನೀವು ಮತದಾರರು ದುಡ್ಡು ತಗೊಂಡ್ರೆ ನಿಮ್ಮ ಹಕ್ಕು ಚ್ಯುತಿ ಆಗ್ತೈತೆ, ಅದು ತಪ್ಪಾಗ್ತೈತೆ. ಅದು ನಿಮ್ಮನ್ನು ಹಂಗೆ ಬಿಟ್ಟು ಬಿಡ್ಬೇಕು ಎಲ್ಲರೂ. ಹಿಂದೆ ನಿಂತು ಬಿ ಎಸ್ ವೈ ಏನು ಮುಖ್ಯಮಂತ್ರಿ ಅಲ್ಲ, ಅವಾಗ ದುಡ್ಡು ಚಾಲು ಆತು. ಜನಾರ್ದನ್ ರೆಡ್ಡಿ ನೂರು ಕೋಟಿ ಹಂಚಿರೋರು ನೂರು ಕ್ಷೇತ್ರಕ್ಕೆ ಆಗಿನ ಕಾಲಕ್ಕೆ. ಅವಾಗ ಸಂಜಯ್ ಪಾಟೀಲ್ ಆರಿಸಿ ಬಂದ್ರೆ ಇಲ್ಲಿ ಬೆಳಗಾವಿ ಇದಕ್ಕೆ ಗ್ರಾಮೀಣಕ್ಕೆ, ಯಾಕಂದ್ರೆ ಅಲ್ಲಿ ಸಂಕಮಠ ಎಲ್ಲ ಬಂದು ನಾಲ್ಕು ಮಂದಿ ರೆಡ್ಡಿ ಕಂಪ್ನಿ ಬಂದು ಅವ್ರು ಹಂಚಿರ ಆ ಕ್ಷೇತ್ರ ಲೀಡರ್ ಕರೆಯೋದು ಕೊಟ್ಟು ಬಿಡೋದು. ಎರಡು ರಾತ್ರಿ ಎರಡು ಕೋಟಿ ಅವಾಗಿನ ಚಾಲು ಆಗೈತಿ ಅದು. ಅದಕ್ಕಿಂತ ಮೊದಲು ಸ್ವಲ್ಪ ಚುನುಮುರಿ ಚೋಡ ಇತ್ತು, ನಂತರ ಸ್ವಲ್ಪ ಪಾರ್ಟಿ ಬಂತು, ನಂತರ ಊಟ ಬಂತು, ನಂತರ ಏನು ಪೆಟ್ರೋಲ್ ಹಾಕ್ತಿದ್ರು ಹುಡುಗರಿಗೆ ಅಷ್ಟೈತ. ಈ ಕ್ಯಾಶ್ ಆ್ಯಂಡ್ ಕ್ಯಾರಿ ಎಲ್ಲ ಬಿಡ್ಬೇಕು ನೋಡಿ. ಮತದಾರ ಎಲ್ಲ ಸ್ವಾಭಿಮಾನಿ ಆದ್ರೆ ಮಾತ್ರ ಕೆಲಸ ಆಗ್ತೈತಿ, ಇಲ್ಲಾಂದ್ರೆ ಆಗಂಗಿಲ್ಲ. ನೀವು ಹಿಂಗೆ ಹೇಳ್ಕೊತ್ಕೊಂಡವ್ರು ಅವ್ರು ಹಂಗ ಮಾಡೋರು. ಅವ್ರು ಚುನಾವಣೆ ಒಂದು ಬಜೆಟ್ ತೆಗೆದಿಟ್ಟಿರ್ತಾರೆ, ನೂರು ಕೋಟಿ ಎರಡು ನೂರು ಕೋಟಿ ತೆಗೆದಿಟ್ಟಿರ್ತಾರ ಅವ್ರು ನಾಲ್ಕು ನಾಲ್ಕು ಐದೈದು ಕ್ಷೇತ್ರ. ಈ ಸತೀಶ್ ಜಾರಕಿಹೊಳಿ ಐದ್ನೂರು ಕೋಟಿ ಮೇಲೆ ತೆಗೆದಿಡ್ಬೇಕು, ಯಾಕಂದ್ರೆ ಸಿ ಎಮ್ ಆಗವ್ರು ಅವರು, ಮತ್ತು ಸಿ ಎಮ್ ಆಗೇ ಆಗ್ತಾರ. ಅವ್ರನ್ನ ತಡೆಗಟ್ಲಿಕ್ಕೆ ಯಾರಿಗಿಂದ ಆಗೋದಿಲ್ಲ.
ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಎಲ್ಲೆಲ್ಲಿ ಎಷ್ಟೆಷ್ಟು ಹಂಚ್ಬೇಕು, ಏನೇನು ಮಾಡ್ಬೇಕಂತೇಳಿ. ಆದ್ರೆ ಸ್ವಾಭಿಮಾನಿಗಳಾದ್ರೆ ಮತ್ತೆ ಮುಗೀತು. ಕರ್ನಾಟಕದಲ್ಲಿ ಸ್ವಾಭಿಮಾನ ಆದ್ರೆ ಮುಗಿದು ಹೊತ್ತು. ಸಾಮಾನ್ಯ ಜನ ಎಲ್ಲ ಆರಿಸಿ ಬರ್ತಾರ, ಇವರೆಲ್ಲ ಹೋಗಿ ಗಂಟು ಮುಟ್ಟೆ ಕಟ್ಕೊಂಡು ಹೋಗಿಬಿಡ್ತಾರ. ಮತದಾರ ಸ್ವಾಮಿ ಸ್ವಾಭಿಮಾನಿಗಳಾಗ್ಬೇಕಲ್ಲ. ಇದು ವಿಡಿಯೋ ಮಾಡೋದು ಹದಿನೆಂಟರ ಮೂವತ್ತೈದು ವರ್ಷ ಒಳಗಾಗಿನ ಮೇಲಿನವ್ರಿಗೆಲ್ಲ ಗೊತ್ತೈತಿ, ಮೇಲತ್ ಕುಸ್ತಿ ಗೊತ್ತೈತಿ, ಹೊಂದಾಣಿಕೆ ಗೊತ್ತೈತಿ, ಯಾರು ಹಿಡಿಬೇಕು ಯಾರನ್ನ ಬಿಡಬೇಕು ಎಲೆಕ್ಷನ್ದಲ್ಲಿ ಅವ್ರಿಗೆ ಗೊತ್ತೈತಿ. ನಂತರ ಅಧಿಕಾರದ ಹಾಕಾಗಿ ಕೆಲವೊಂದು ಜನ ಇರ್ತಾರಲ್ಲ ಮೂವತ್ತೈದು ಮೇಲೆ ಅದು ಅದ್ರ ಮೂವತ್ತೈದು ವರ್ಷ ಕೆಳಗಿನ ಹುಡುಗರು ಅವ್ರು ನಾನು ಹಿಂದೂ, ನಾನು ಹಂಗ, ನಾನು ಹಿಂಗ ಅಂತ ಅಲ್ಲ. ನೀವು ಸ್ವಾಭಿಮಾನಿಗಳಾಗ್ರಿ, ಧರ್ಮ ಆಮೇಲೆ. ನೀವು ಸ್ವಾಭಿಮಾನಿಗಳಾದ್ರೆ ನೀವು ಗೆಲ್ಲ ನೀವೇ ಗೆಲ್ತೀರಿ. ಒಬ್ಬ ಮನುಷ್ಯ ಒಬ್ಬನ ಕೆಡವಬೋದ್ಲ. ಹಂಗ ಲಕ್ಷ್ಮೀ ಹೆಬ್ಬಾಳ್ಕರಿಗೆ ಸೊಕ್ಕು ಬಂದಿದೆ, ಅಹಂಕಾರ ಬಂದಿದೆ. ಒಮ್ಮೆ ಹೋಗಿ ನೋಡ್ರಿ, ಸ್ವಲ್ಪ ಮನೆ ಹೋಗೋದಪ್ಪ ಹಂಗ ಹೋಗಿ. ನಾವು ಹೇಳಕತ್ತೀನಿ ಎಲ್ಲ ಕರೆನೇ ಇರ್ತೈತೆ. ಸ್ವಲ್ಪ ಏನೋ ಉಪ್ಪ ಖಾರ ಹೆಚ್ಚಿರ್ತೇವೆ, ಹಚ್ಬೇಕಾಗ್ತೈತಿ. ಮತ್ತು ನಿಮ್ಮ ನಾಲಿಗೆ ಸ್ವಲ್ಪ ಇದನ್ನ ಬೇಕಲ್ಲ, ಟೆಸ್ಟ್ ಬೇಕಲ್ಲ, ಏನೋ ಕತಿ ಹೇಳ್ಕೊತ್ಕೊಂಡಂಗಿಲ್ಲ. ಅದಕ್ಕೆ ಇವತ್ತಿನ ವಿಡಿಯೋ ಇಂದಿರಾ ಗಾಂಧಿಯವ್ರನ್ನ ಹಿಡ್ಕೊಂಡು ಆ ಬೋಗೋನ ಸೋಲಿಸಿದ್ರು, ರಾಮಕೃಷ್ಣ ಹೆಗಡೆಯನ್ನ ಸಿದ್ದು ನ್ಯಾಮಗೌಡ ಸೋಲಿಸಿದ್ರು, ಉಮೇಶ್ ಕತ್ತಿ ಅವರನ್ನ ಶಶಿಕಾಂತ್ ನಾಯ್ಕ್ ಸೋಲಿಸಿದ್ರು, ರತ್ಮಾ ರತ್ಮಾಲ ಅವ್ರನ್ನ ಬಿ ಶಂಕರಾನಂದ್ ಬಿ ಶಂಕರಾನಂದ ಅವ್ರನ್ನ ಸೋಲಿಸಿದ್ರು, ಲಕ್ಷ್ಮಣ ಸವದಿ ಒಮ್ಮೆ ಸೋಲಿಸಿದ್ರು, ನಂತರ ಕಲಾಪ ನಮಗೇನವ್ರು ಪ್ರಭಾಕರ್ ಕೋರೆ ಅವ್ರನ್ನ ಸೋಲಿಸಿದ್ರು. ಇನ್ನ ಎಷ್ಟು ಭಾಳ ಇದಾವೆ ಹೇಳಲಿಕ್ಕೆ ಹೋದ್ರೆ ಭಾಳ ದೊಡ್ಡ ಕತಿನೇ ಇದೆ. ನಂತರ ಅಭಯ ಪಾಟೀಲ ಎಸ್ ಸಿ ಮಾಳಿಗೆ ಅವ್ರನ್ನ ಸೋಲಿಸಿದ್ರು ಮೂರು ಸಲ ಆಚೆ ಬಂದವ್ರನ್ನ. ಸಾಮಾನ್ಯ ಕಾರ್ಯಕರ್ತರು ಬಿ ಜೆ ಪಿದ ನಾಲ್ಕು ಹುಡುಗರು ತೊಗೊಂಡು ಅಡ್ಡಾಡ್ತಿದ್ರು, ಯಾರಿಗೂ ಗೊತ್ತೂ ಇಲ್ಲ. ಯಾಕಂದ್ರೆ ಸ್ವಾಭಿಮಾನಿಗಳ ಹುಡುಗರು ಅವ್ರು ಹಿಂದಿದ್ದು, ಮತ್ತು ಸ್ವಾಭಿಮಾನಿಗಳು ಮತ್ತೆ ಹಾಕಂತ ಇವ್ರು ಹೇಳಿದ್ರು, ನಿಮ್ಮ ಕ್ಷೇತ್ರ ನಾ ಚೇಂಜ್ ಮಾಡ್ತೇನೆ ಅಂತ ಹೇಳಿದ್ರು. ಇಲ್ಲಿ ಆಚೆ ಬಂದು ಮತ್ತೆ ದಕ್ಷಿಣಕ್ಕೆ ಹೋಗಿ ಅಲ್ಲಿ ಮತ್ತೆ ಮೂರು ಸಲ. ಯಾಕಂದ್ರೆ ಅವರು ಸ್ವಲ್ಪ ಗಡ್ಸಿದೆ, ಆದ್ರೆ ಈಗ ಸ್ವಲ್ಪ ಅಹಂಕಾರ ಬಂದಿದೆ ಅಂದ ಕೂಡಲೇ ಮುಂದಿನ ಸಲ ಢಮಾರ, ಅಲ್ಲಿ ಯಾರು ಬೇರೆನ ಬರ್ತಾರೆ. ಎಲ್ಲ ಕ್ಷೇತ್ರಗಳು ಚೇಂಜ್ ಆಗ್ಬೇಕು. ನೀವೇನ್ ಮಾಡಿದ್ರಿ, ಹಿಟ್ಲರ್ ಕೈಯಾಗ ಕ್ಷೇತ್ರಗಳನ್ನ ಕೊಟ್ಟು ಬಿಡಿದ್ರಿ, ಕತ್ತಿಪ್ಪ ಫೈನಲ್ಲ, ನಮ್ಮದು ಬೇರೆ ಯಾರು ಬರೋದು ಬೇಡ. ನೀವ ಮತದಾರರನ್ನ ನಿರ್ಣಯ ಮಾಡಿದ್ರಿ. ಎಮ್ಕರ್ ಮಾಡಿ ಸಜ್ಜಿ ಜಾರಕಿಹೊಳಿ ಇರ್ಬೇಕು, ಗೋಕಾಕ ರಮೇಶ ಅಣ್ಣನೇ ಇರ್ಬೇಕು, ಅಲ್ಲಿ ಬಾಲಚಂದ್ರ ಅಣ್ಣನೇ ಇರ್ಬೇಕು. ನಿಮಗೆ ಫಿಕ್ಸ್ ಇವ, ಕೆಲವೊಂದು ಅಷ್ಟೇ ಫಿಕ್ಸ್ ಇಲ್ಲ. ಬೈಲಹೊಂಗಲಾಗಲಿ ಅಥವಾ ಚೇಂಜ್ ಆಗ್ತೈತೆ, ಕಿತ್ತೂರು ಚೇಂಜ್ ಆಗ್ತೈತೆ, ಬೆಳಗಾವಿ ಗ್ರಾಮೀಣ ಚೇಂಜ್ ಆಗ್ತೈತೆ. ಯಾಕಂದ್ರೆ ಬೆಳಗಾವಿ ದಕ್ಷಿಣ ಹೋದ ಸಲ ಅನಿಲ್ ಬೆನಕೆ ಅವ್ರಿದ್ರು, ಈ ಸಲ ರಾಜೀವ್ ಶೆಟ್ಟಿ ಬಂದಾರ, ಮುಂದಿನ ಸಲ ಮತ್ತೆ ಬೇರೆಯವ್ರ ಕಡೆ ಹೋಗ್ತೈತಿ. ಹಿಂಗೆ ಹೋಗ್ಬೇಕು, ತಿರುಗಿ ಆಗ್ಬೇಕು.
ಅಂದಾಗ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬರ್ತೈತಿ. ಯಾವಾಗ ಆಗೋದಂದ್ರೆ ಸ್ವಾಭಿಮಾನಿಗಳಿದ್ದಾಗನೇ ಆಗೋದು ಇದು, ಇಲ್ಲಾಂದ್ರೆ ಆಗಂಗಿಲ್ಲ. ಒಟ್ಟಾರೆ ಇವತ್ತಿನ ವಿಡಿಯೋ ವಿಷಯ ಏನಂತಂದ್ರೆ, ರಾಜಕೀಯ ಅಹಂಕಾರವನ್ನು ಮುರಿಬೇಕಾಯ್ತಂದ್ರೆ ಏನು ಮಾತಾಡಕ್ ಹೋಗ್ಬೇಡ್ರಿ, ಯಾರಿಗೂ ಏನು ಅನ್ನಕ್ ಹೋಗ್ಬೇಡ್ರಿ. ಒಟ್ಟು ಒಂದು ಹು ಚಿಕ್ಕ ಹೋಗ್ತೀರಿ ನೀವು, ಎಲ್ಲ ಬರೋಬ್ಬರಿ ಕೆಲಸ ಆಗ್ತೈತಿ. ಯಾಕಂದ್ರೆ ಈಗ ಬ್ಯಾಲೆಟ್ ಪೇಪರ್ ಬಂದಿದೆ. ಮೊದಲೇನೋ ಇ ವಿ ಎಮ್ ಮೇಲೆ ವಿಶ್ವಾಸ ಇರಲಿಲ್ಲ ಅಂತ, ಮತ ಕಳುವು ಆಗ್ತಿತ್ತಂತ. ಅದಕ್ಕೆ ಏನು ಸಿದ್ದರಾಮಯ್ಯ ಅವರು ತಂದರು, ರಾಹುಲ್ ಜಾರಿ ರಾಹುಲ್ ಗಾಂಧಿ ಅವ್ರನ್ನ ಮಾತು ಕೇಳಿ ತಂದರು, ಆಗಿದೆ. ಇನ್ನು ಬ್ಯಾಲೆಟ್ ಪೇಪರ್ ಶಿಸ್ತು ಒತ್ತರು, ಜೋರ್ಲೆ ಒತ್ತರು. ಮತ್ತು ಭಾಳ ಸಿಟ್ಟು ಜೋರ್ಲೆನೇ ಒತ್ತೋದು, ಪೇಪರ್ ಹರಿದಾಕ ಹೋಗತ್ತೆ, ಒಂದು ಓಟ್ ನಾಶ ಆಗಲಿ. ನಿಮ್ಮ ಸಿಟ್ಟು ಅಲ್ಲಿ ತೀರ್ಸ್ಕೋಬೇಕು, ಇಲ್ಲಿ ಸುಮ್ಮನೆ ಇರೋದು, ಸ್ವಾಭಿಮಾನಿಗಳತ್ತೆ ಇರೋದು. ನಾ ತೊಗೊಂಗಿಲ್ಪ, ನಾ ಕುಡಿಯಂಗಿಲ್ಪ, ನಾ ತಿನ್ನಂಗಿಲ್ಪ, ನಾ ಬರಂಗಿಲ್ಲಪ್ಪ. ಊರಾಗ ಒಂದು ನಾಲ್ಕು ಜನ ಇರ್ತಾರಲ್ಲ, ಅವ್ರು ಉಲ್ಟಾನ ಹೊಡೆದು ಬಂದಿರ್ತಾರೆ, ಯಾರೂ ಮಾತೇ ಕೇಳಂಗಿಲ್ಲ. ಅವ್ರು ಸ್ವಾಭಿಮಾನಿಗಳು ಅಂಥವ್ರು ಊರು ತುಂಬೆಲ್ಲ ಆಯಿತು. ಮತದಾರ ಆದ್ರಂದ್ರೆ ಮುಗಿದು ಹೊತ್ತು ಕತೆ ಇವ್ರದ. ಇವ್ರ ಕತೆ ಮುಗಿಸ್ರಿ. ನಾ ಹೇಳೋದು ಅಹಂಕಾರಿಗಳು ಯಾರ್ದ ಅವ್ರ ಕತೆ ಮುಗಿಸ್ರಿ. ಮತ್ತೆ ಯಾರು ಸಜ್ಜನ ರಾಜಕಾರಣ ಅದಾರಲ್ಲ, ಮಂತೇಶ್ ಕೌಜಲ್ಗಿಲ್ಲ ಭಾಳ ಸಂಭಾಯ್ತು ಅದ. ಮತ್ತೆ ಗಣೇಶ್ ಹುಕ್ಕೇರಿಲ್ಲ, ಇವ ಅಹಂಕಾರ ಮನುಷ್ಯ, ಅವ ಅಪ್ಪನ ಆ ಗಾದಿ ಮೇಲೆ ಲಗ ಹೊಡೆದು ಬಂದವ ಯಾರೋ ಗಣೇಶ್ ಹುಕ್ಕೇರಿ. ಗಣೇಶ್ ಹುಕ್ಕೇರಿ ಬರೋಬರ್ ಮನುಷ್ಯ ಇಲ್ಲ. ವೇದಿಕೆ ಮೇಲೆ ಒಂದು ಬೇರೆ ಮಾತಾಡ್ತಾನ, ಇಲ್ಲಿ ಮನ್ಯಾಗ ಒಂದು ಬೇರೆಣ, ಅವ್ನು ತಿರ್ಗಾಡೋ ಸ್ಟೈಲ್ ಒಂದು ಬೇರೆಣ, ಅಹಂಕಾರಿ, ಅವಂಗೂ ಸೋಲಿಸ್ತಾರ. ಅದು ಶಶಿಕಲಾ ಜೊಲ್ಲೆ ಹಂಗಿಲ್ಲ, ಇಲ್ಲ. ಅವ್ರು ಮಂತ್ರಿ ಇದ್ದಾಗನು ಹಂಗೆ ಇದ್ರು, ಈಗೂ ಹಂಗೆ ಇದಾರೆ. ಆದ್ರೆ ನನ್ನ ಕಡೆ ಏನಿಲ್ಲ, ದಾದಾ ಕಡೆ ಜಾ ಅಂತಾರ. ಅಂದ್ರೆ ನಮ್ಮ ಗಂಡನ ಕಡೆ ಹೋಗ್ರಿ, ಅಲ್ಲಿ ಕೆಲಸ ಆಗ್ತೈತೆ ಅವ್ರು ಹೇಳ್ತಾರ. ಹಿಂದೆ ಅಹಂಕಾರಗಳು ಯಾರು ಮತ್ತು ಯಾರು ನೋಡ್ಕೋಬೇಕು. ನೀವು ಸ್ವಾಭಿಮಾನಿಗಳಾಗಿ ಇರಬೇಕು. ದುಡ್ಡು ಇಲ್ದ ದುಡ್ಡು ತೆಗೆದ್ಕ ಮತ ಹಾಕ್ಬೇಕು. ನೋಡೋಣ ಸ್ವಾಭಿಮಾನಿ ಚಾನಲ್ ಏನು ಪರಿಸ್ಥಿತಿ ಆಗ್ತೈತಿ ಹುಕ್ಕೇರಿದ, ಅದು ನೋಡೋಣ. ಮತ್ತು ಇತಿಹಾಸ ಗೊತ್ತಾತ್ಲ, ಇನ್ನೂ ದೊಡ್ಡ ಒಂದು ಇತಿಹಾಸ ಇದೆ, ಇನ್ನೊಮ್ಮೆ ಹೇಳ್ತೇವೆ. ಅದು ಹೇಳೋರು ಹದಿನೆಂಟು ವರ್ಷದಿಂದ ಮೂವತ್ತೈದು ವರ್ಷ ಒಳಗಾಗಿನ. ಯಾರು ಇಂದಿಗೂ sadanand bamane YouTube channel subscribe ಮಾಡಿಲ್ಲ, ಅವ್ರು ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಯಾಕಂದ್ರೆ ಫೇಸ್ಬುಕ್ದಾಗ ನಮಗೇನು ಬರೋದಿಲ್ಲ, ಒಂದು ಮಿಲಿಯನ್ ಆಗ್ಬೇಕಂತ. ಅದು ಯೂಟ್ಯೂಬ್ದಾಗ ಬರ್ತೈತೆ. ಅದು ಒಂದು ಹಂಡ್ರೆಡ್ ಡಾಲರ್ ಐತಂದ್ರೆ ಈ ಭಾರತದ ಏನ ಎಂಬತ್ತೇಳು ರೂಪಾಯಿ ಐತ್ಲ, ಅಂದ್ರೆ ಎಂಟು ಸಾವಿರದ ಏಳ್ನೂರು ರೂಪಾಯಿ ಬರ್ತೈತೆ. ಭಾಳ ಏನಲ್ಲ, ಅದಕ್ಕಿಂತ ಡಬಲ್ ಟಿಬಲ್ ಖರ್ಚಾಗೈತೈತಿ. ನಮ್ಮ ಹೊಟ್ಟೆ ತುಂಬೋದು ಬೇರೆನ, ಬೇರೆ ಕಡೆನ. ಅದನ್ನ ಮತ್ತೊಮ್ಮೆ ಹೇಳ್ತೇವೆ, ಯೂಟ್ಯೂಬರ್ದ ಏನು ಪರಿಸ್ಥಿತಿ ಇದೆ ಅದನ್ನ ನಾವು ಹೇಳ್ತೇವೆ. ಸಾಲ ಮಾಡಿ ಹೆಂಗೆ ಇಂಟರ್ನೆಟ್ ಹಾಕ್ತಾರ ಅದನ್ನು ಹೇಳ್ತೇವೆ. ನಮಸ್ಕಾರ.